ಎಲ್ರಿಗೂ ನಮಸ್ಕಾರ.
ಹಾಯ್ ಕನ್ನಡಿಗ ಚಾನಲ್ಗೆ ಸ್ವಾಗತ.
ಈಗ ಬಂದಿರೋ breaking news ಏನಪ್ಪಾ ಅಂದರೆ, yediyurappa ನವರ ಮೇಲೆ ಫೋಕ್ಸೋ ಕೇಸನ್ನು ಹಾಕಿರುವ ಮಮತಾ ವೀರ್ ರವರ ಮರಣ ಹೊಂದಿದೆ.
ಈಗಾಗಲೇ ಕಳೆದ ಎರಡು ತಿಂಗಳ ಹಿಂದೆ yediyurappa ಅವರ ವಿರುದ್ಧ ಅಪ್ರಾಪ್ತ ಬಾಲಕಿಯ ಮೇಲೆ ಲೈಂಗಿಕ ಕಿರುಕುಳ ಕೊಟ್ಟಿರುವ ಒಂದು ಕೇಸಲ್ಲಿ yediyurappa ಅವರ ವಿರುದ್ಧ ಕೇಸ್ ದಾಖಲೆ ಆಗಿತ್ತು. ಆದ್ರೆ ಈ ಒಂದು ಕೇಸನ್ನ ದಾಖಲೆ ಮಾಡಿದವರು ಈ ಮಮತಾ ವೀರ್ ಅವರೇ. ಈ ಒಂದು ಹಿನ್ನೆಲೆಯಲ್ಲಿ ಅನೇಕ ಸೆಕ್ಯೂರಿಟಿಯನ್ನು ಸಹ ಕೊಟ್ಟಿದ್ರು. ಇವ್ರಿಗೆ ಯಾವುದೇ ರೀತಿಯಾದಂತಹ ಪೊಲೀಸ್ ಕಡೆಯಿಂದ ಸೆಕ್ಯೂರಿಟಿ ಸಿಕ್ಕಿದೆ. ಆದ್ರೂ ಸಹ ಇವರ ಮನೆಯಲ್ಲಿ ಹೋಗಿ ಇವರ ಸೆಕ್ಯೂರಿಟಿ ಇರುವಂತ ಜಾಗದಲ್ಲೇ ಇವರ ಒಂದು ಮರಣ ಆಗಿದೆ ಅಂತಂದ್ರೆ ಇದರಲ್ಲಿ ಏನೋ ಒಂದು ಗೊತ್ತಿಲ್ಲದೆ ಇರುವಂತಹ ಕೈವಾಡ ಆಗಿದೆ ಅಂತಾನೆ ಹೇಳ್ಬೋದು. ಏನೇ ಆಗ್ಲಿ, ಇದರ ಬಗ್ಗೆ yediyurappa ಅವರು ಒಂದೆರಡು ಮಾತುಗಳನ್ನ ಹೇಳಿದ್ರು ಈ ಹಿಂದೆ, ಎರಡು ತಿಂಗಳ ಹಿಂದೆ. ಅವರ ಕೇಸ್ ವಿಚಾರವಾಗಿ ಅವರ ತಾಯಿ ಮತ್ತೆ ಮಗಳು ಇಬ್ರು ಸಹ ಅವರ ಗೇಟ್ ಹತ್ರ ಹೋಗಿ ಕಾಯ್ಕೊಳ್ತಾ ಇರುತ್ತೆ. ಎರಡ್ ಸಾರಿ ನೋಡಿದ್ರೆ yediyurappa ಅವರು, ಆದ್ರೂ ಸಹ ಅವರು ನೋಡಿ ಏನು ರಿಪ್ಲೈ ಮಾಡಿಲ್ಲ. ಆದ್ರೆ ಕೊನೆದಾಗಿ ಅವರು ತಾಯಿ ಮತ್ತೆ ಮಗಳು ಒಂದೇ ರೀ ಸಮನಾಗಿ ಅಳ್ತಾ ಕೂತಿರೋದನ್ನ ನೋಡಿ yediyurappa ಅವರು ಕರ್ಕೊಂಡು ಹೋಗಿ ಏನಂತ ಎಲ್ಲ ವಿಚಾರಿಸಿದ್ದಾರೆ. ಸೊ ಅಂತ ಸಂದರ್ಭದಲ್ಲಿ ಅವರು ಹೇಳ್ದ ಹೇಳಿರುವಂತ ಮಾತುಗಳನ್ನ ಕೇಳಿ yediyurappa ಅವರು ಸರಿ, ನಿಮಗೆ ನಾನು ಸಹಾಯ ಮಾಡ್ತೀನಿ, ನಿಮ್ಮ ನೋವಿಗೆ ಒಂದು ಅಳಲನ್ನ ನಾನು ಸಪೋರ್ಟಿಂಗ್ ಆಗಿ ನಿಂತ್ಕೊಂತೀನಿ ಅಂತ ಹೇಳಿದ್ರು. ಸೊ ಅದೇ ಸಂದರ್ಭದಲ್ಲಿ ಅವರು ಒಂದಷ್ಟು ಧನ ಸಹಾಯವನ್ನು ಸಹ ಮಾಡಿದ್ರು. ಆದ್ರೆ ಈಗ ಏಕಾಏಕಿ ಅವರಿಗೆ ಸೆಕ್ಯೂರಿಟಿನ ಸಹ ಕೊಡ್ಸಿದ್ರು yediyurappa ಸರ್ ಅವರು ಅವರ ಒಂದು ಸರ್ಕಾರದ ಕಡೆಯಿಂದ. ಆದ್ರೆ ಈಗ ಏಕಾಏಕಿ ಅವರ ಒಂದು ಮರಣ ಆಗ್ತದೆ ಅಂದ್ರೆ ಖಂಡಿತವಾಗ್ಲೂ ಇದನ್ನ ನಾವು ಆಲೋಚನೆ ಮಾಡಿ ಒಂದು ವಿಚಾರಣೆ ಮಾಡ್ಬೇಕಾಗಿರುವಂತ ವಿಷಯನೇ ಹೌದು.
ಇದುವರೆಗೂ ಮಮತಾ ಅವರು ಐವತ್ತ ಮೂರು ಕೇಸುಗಳನ್ನು ದಾಖಲೆ ಮಾಡಿದ್ದಾರೆ.
ಹೌದು, ಇದುವರೆಗೂ ಸಹ ಮಮತಾ ವೀರ್ ಅವರು ಅನೇಕ ಹೆಣ್ಣು ಮಕ್ಕಳ ಪರವಾಗಿ ನಿಂತ್ಕೊಂಡಿರುವಂತಹ ಮಹಿಳೆನೂ ಹೌದು. ಯಾಕಂದ್ರೆ ಅವರ ಮನೆಯಲ್ಲೇ ಕೆಲವೊಂದು ಸಂದರ್ಭದಲ್ಲಿ ಅವರ ಕುಟುಂಬದ ವಿರುದ್ಧ ಸಹ ಅವರು ಪೊಲೀಸರನ್ನ ಪೊಲೀಸ್ ಸ್ಟೇಷನ್ ಅಲ್ಲಿ ದಾಖಲೆಯನ್ನ ಮಾಡಿದ್ದಾರೆ ಒಂದು ದೂರನ್ನ. ಹಾಗೆ ಇದರ ಜೊತೆಗೆ ಅನೇಕ ಉದ್ಯಮಿಗಳ ಮೇಲೆ, ಅನೇಕ ಪೊಲೀಸರ ಮೇಲೆ, ಹಾಗೆ ಅನೇಕ ರಾಜಕಾರಣಿಗಳ ಮೇಲೆ ಸಹ ಇವರು ದೂರುಗಳನ್ನ ನೀಡಿದ್ದಾರೆ. ಇದರ ಹಿನ್ನೆಲೆ ಎಲ್ಲ ನಾವು ಕೆಣಕ್ತಾ ಹೋದ್ರೆ ಅಥವಾ ಇದರ ಹಿನ್ನೆಲೆ ಎಲ್ಲ ನೋಡ್ತಾ ಹೋದ್ರೆ ಏನಪ್ಪಾ ಆಗಿರ್ಬೋದು, ಯಾರ ವಿರುದ್ಧ ಆಗಿರ್ಬೋದು, ಹಾಗೆ ಯಾವ ಒಂದು ಹೆಣ್ಣು ಮಗಳ ಪರವಾಗಿ ನಿಂತು ಇವರು ದೂರುಗಳನ್ನ ದಾಖಲೆ ಮಾಡಿದ್ದಾರೆ, ಇದನ್ನೆಲ್ಲ ವಿಚಾರಿಸಬೇಕಾಗಿದೆ, ಹಾಗೆ ವಿಚಾರಣೆ ನಡೆಸಬೇಕಾಗಿದೆ. ಈಗ ನಾವು ಸುಮಾ ಸುಮ್ನೆ ಸುಮ್ನೆ ಯಾರು ಹೋಗಿ ಕೇಸುಗಳನ್ನ ಕೊಡೋದಕ್ಕೆ ಆಗೋದಿಲ್ಲ. ಹಾಗೆ ಪೊಲೀಸವರು ಏನು ಸುಮ್ನೆ ಕೆಲಸ ಇಲ್ದಿರ ಕೂತಿರೋದಿಲ್ಲ ಬಂದ್ರೆ ಕೇಸುಗಳನ್ನ ತಗೊಳೋದಿಕ್ಕೆ. ಯಾಕೆಂದ್ರೆ ಇವರು ಒಂದು ಹೆಣ್ಣು ಮಕ್ಕಳ ಪರವಾಗಿ ದೂರುಗಳನ್ನ ಕೊಡ್ತಾ ಇದ್ದಾರೆ ಅಂದ್ರೆ ಖಂಡಿತವಾಗ್ಲೂ ಅಲ್ಲಿ ಏನೋ ಒಂದು ಸತ್ಯಾಂಶ ಇರ್ಬೋದು ಅಥವಾ ಒಂದು ಸುಳ್ಳಿನ ಅಂಶ ಇರ್ಬೋದು. ಇದನ್ನ ಅಳೆದು ತೂಗುವಂತ ಕೆಲಸ ಮಾಡ್ಬೇಕಾಗಿರೋದು ಒಂದು ಕರ್ತವ್ಯ ನಿರ್ವಹಿಸ್ತಾ ಇರುವಂತಹ ಪೊಲೀಸವರ ಜವಾಬ್ದಾರಿ. ಹಾಗೆ ಈ ಒಂದು ಕೇಸನ್ನ ಯಾರು ಹ್ಯಾಂಡಲ್ ಮಾಡ್ತಾ ಇರ್ತಾರೋ ಅವರ ಜವಾಬ್ದಾರಿ ಆಗಿರುತ್ತೆ. ಈಗ ಸತ್ಯಾಂಶ ಸುಳ್ಳನ್ನ ತಿಳ್ಕೊಳ್ಳೋದಕ್ಕೆ ಅವ್ರಿಗೆ ಏನು ರಿಸ್ಕ್ ಅಂತ ಏನಿಲ್ಲ, ಯಾಕಂದ್ರೆ ಅವ್ರು ಇರೋಂಥದ್ದೇ ಆ ಕೆಲಸಗಳ ಆ ಕೇಸುಗಳನ್ನ ಸಾಲ್ವ್ ಮಾಡೋದಕ್ಕೆ. ಸೊ ಇಂತಹ ಒಂದು ಸಂದರ್ಭದಲ್ಲಿ ಮಮತಾ ಅವರು ಐವತ್ತ ಮೂರು ಕೇಸುಗಳನ್ನ ದಾಖಲೆ ಮಾಡಿದ್ದಾರೆ. ಅದ್ರಲ್ಲೂ ಇಂತಹ ಒಂದು ಉದ್ಯಮಿಗಳ, ರಾಜಕಾರಣಿಗಳ, ಪೊಲೀಸರ ವಿರುದ್ಧ ಅಂತ ಅಂದ್ರೆ ಖಂಡಿತವಾಗ್ಲೂ ಎಲ್ಲೋ ಒಂದ್ ಕಡೆ ತಪ್ಪು ನಡೆದಿದೆ ಅಥವಾ ನಡಿ ನಡೆದಿಲ್ಲ ಅನ್ನೋದನ್ನು ಸಹ ನಾವು ಹೇಳಕ್ಕಾಗಲ್ಲ. ಈಗ ಮಮತಾ ಅವರ ಒಂದು ಮರಣವನ್ನ ನಾವು ನೋಡ್ತಾ ಇದ್ರೆ ಇದು ಸುಮ್ಮನೆ ಅಚಾತುರ್ಯವಾಗಿ ಆಗಿರೋಂತ ಮರಣ ಅಂತಾನು ಅನಿಸ್ತಾ ಇಲ್ಲ. ಯಾಕಂದ್ರೆ ಇಷ್ಟೊಂದು ಸೆಕ್ಯೂರಿಟಿಗಳ ಮಧ್ಯೆ ಇವರ ಒಂದು ಮರಣ ಆಗಿದೆ ಅಂತಂದ್ರೆ ಎಲ್ಲ ಒಂದ್ ಕಡೆ ಅದನ್ನು ಸಹ ಸಂಶಯ ಸಂಶಯ ಪಡುವಂತ ವಿಷಯನೇ ಹೌದು. ಇಂತಹ ಒಂದು ವಿಷಯದ ಬಗ್ಗೆ, ಈ ಒಂದು ಕೇಸಿನ ಬಗ್ಗೆ ಇನ್ನಷ್ಟು ಮತ್ತಷ್ಟು ಮಾಹಿತಿನ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀವಿ. ಈಗಾಗಲೇ ನಮ್ಮ ರಿಸೋರ್ಸ್ ಟೀಮ್ ಅವರು ಎಲ್ಲ ಈ ವಿಚಾರದ ಬಗ್ಗೆ ರಿಸರ್ಚ್ ಅನ್ನ ಮಾಡ್ತಾ ಇದಾರೆ. ನಮ್ಗೆ ಬರುವಂತಹ ಅಪ್ಡೇಟ್ಸ್ ಅನ್ನ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀವಿ. ಎಲ್ಲಿವರೆಗೂ ನೀವು ನೋಡ್ತಾ ಇರಿ ನಮ್ಮ ಹಾಯ್ ಕನ್ನಡಿಗ ಚಾನೆಲ್ ಅನ್ನು.
ಈ ವಿಚಾರದ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಒಂದು ಕಮೆಂಟ್ ಅನ್ನ ಹಾಕಿ, ಮತ್ತೆ ನೆಕ್ಸ್ಟ್ ವಿಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.